TBR news ಕರ್ನಾಟಕಕ್ಕೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು ಹಾಗೂ ಸಮಾಜ ಸೇವಕರು, ಕೋಲಾರ. ಸ್ನೇಹಿತರೆ, ಇವಾಗ ನಾನು ಒಂದು ಜಾನಪದ ಪದ್ಯವನ್ನು ಹೇಳುತ್ತೇನೆ. ಈ ಪದ್ಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಹಾಡನ್ನು ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಹಾಡನ್ನು ಹಾಡುತ್ತೇನೆ. ಕೂಸು ಇದ್ದ ಮನೆಗೆ ಬೀಸಣಿಕೆಯ ತಕ್ಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ತಂದೆಯ ನೆನೆದರೆ ತಂಗಾಳಿ ಬಿಸಿಯಾಯ್ತು, ತಂದೆಯ ನೆನೆದರೆ ತಂಗಾಳು ಬಿಸಿಯಾಯ್ತು, ಗಂಗಾದೇವಿ ನಿನ್ನ ಹಡೆದವನ, ಗಂಗಾದೇವಿ ನಿನ್ನ ಹಡೆದವನ ನೆನೆದಾರ ಮಾಸಿದ ತಲೆಯೂ ಮಡಿಯಾಯಿತು. ಜನಕರಾಯನ ಮಗಳು ಬನಕ ತೊಟ್ಟಿಲ ಕಟ್ಟಿ ಲವಕುಶರನ್ನು ತೂಗ್ಯಾಳು, ಲವಕುಶರನ್ನು ತೂಗ್ಯಾಳು ಸೀತಾದೇವಿ ನಗುತ ವನವಾಸ ಮಾಡ್ಯಾಲ. ಸ್ನೇಹಿತರೆ, ಈ ಹಾಡು ಇಷ್ಟವಾಗಿದ್ದರೆ ಮತ್ತೊಮ್ಮೆ ನಮ್ಮ TBR news ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ಳುತ್ತಾ ಈ ಹಾಡನ್ನು ಮುಗಿಸುತ್ತಿದ್ದೇನೆ. Thank you.